ಹಲೋ, ನಮಸ್ತೆ. Nimma Aptha YouTube ಚಾನೆಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದ ರಾವ್. ಆತಂಕ ಇವತ್ತು ಸಾಮಾನ್ಯವಾಗಿ ಯಾರ ಬಾಯಲ್ಲೂ ಕೇಳಿದ್ರೆ ಯಾಕಪ್ಪ ಡಲ್ ಆಗಿದ್ದೀಯಾ ಅಂತ ಕೇಳಿದಾಗ ತುಂಬ ಆತಂಕ ಸ್ಟಾರ್ಟ್ ಆಗಿದೆ, ತುಂಬ ಆಂಗ್ಸೈಟಿ ಜಾಸ್ತಿ ಆಗಿದೆ, ತೋಚ್ತಾ ಇಲ್ಲ, ಮಾರ್ಗ ತೋಚ್ತಾ ಇಲ್ಲ, ಭಯ ಜಾಸ್ತಿ ಆಗ್ತಾ ಇದೆ ಅನ್ನತಕ್ಕಂಥ ಮಾತನ್ನ ತುಂಬ ಜನ ಹೇಳ್ತಾರೆ. ಈ ಆತಂಕಕ್ಕೆ ಕಾರಣಗಳೇನು, ಹಾಗೆ ಇದನ್ನು ಹೇಗೆ ಸರಿಪಡಿಸ್ಕೊಳ್ಬಹುದು ಅನ್ನೋದರ ಕುರಿತಾಗಿ ಇವತ್ತು ಕೆಲವು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನೋಡಿ, ಆತಂಕ ಅಂತ ಹೇಳಿದ್ರೆ ಯಾವುದೇ ಒಬ್ಬ ವ್ಯಕ್ತಿಯು ನಾವು ಯಾವಾಗಲೂ ಸಂತೋಷವಾಗಿರಬೇಕು, ನಮಗೆಲ್ಲದೂ ಒಳ್ಳೆಯದನ್ನ ಆಗ್ತಿರ್ಬೇಕು ಅನ್ನೋದನ್ನ ಇಷ್ಟಪಡ್ತೀವಿ ವಿನಃ ಸಣ್ಣ ಸಣ್ಣ ಕಷ್ಟಗಳನ್ನು ಕೂಡ ಎದುರಿಸ್ತಕ್ಕಂತಹ ಶಕ್ತಿ ನಮಗೆ ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಕಷ್ಟಗಳು ಬಂದಾಗ ನಾವು ಸಡನ್ನಾಗಿ ಕುಗ್ಗಿ ಬಿಡ್ತೇವೆ. ಸುಖ ಬಂದಾಗ ನಾವು ತುಂಬ ಮೇಲ್ಮಟ್ಟಕ್ಕೆ ಯೋಚನೆಯನ್ನ ಮಾಡ್ತೇವೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಸಣ್ಣ ಮಟ್ಟದ ಆತಂಕಗಳು ಕೂಡ ನಮಗೆ ದೊಡ್ಡದಾಗಿ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಆತಂಕ ಬಂದಾಗ ಸಾಮಾನ್ಯವಾಗಿ ಫಿಸಿಕಲಿ ನಾವು ಹೇಗೆ ಇದನ್ನು ಕಂಡುಹಿಡಿಯೋದು ಅಂತ ಹೇಳಿದ್ರೆ, ಸರಿಯಾದಂತಹ ನಿದ್ರೆ ಅಂತಕ್ಕಂಥದ್ದು ಆಗೋದಿಲ್ಲ, ನಿದ್ರೆ ಬರೋದಿಲ್ಲ, ಅಥವಾ ತುಂಬ ಹೆಚ್ಚಾಗಿ ನಿದ್ರೆಯೂ ಕೂಡ ಬರುವ ಚಾನ್ಸಸ್ ಇರುತ್ತೆ. ಊಟವನ್ನು ಕೂಡ ಅಷ್ಟೇ, ಊಟ ತುಂಬ ಕಡಿಮೆ ಆಗಬಹುದು ಅಥವಾ ಆಹಾರವನ್ನು ತೆಗೆದುಕೊಳ್ತಕ್ಕಂಥದ್ದು ಅತಿ ಹೆಚ್ಚಾಗಿ ಆಹಾರವನ್ನು ಕೂಡ ತೆಗೆದುಕೊಳ್ಳಬಹುದು. ಹಾಗೆ ಫಿಸಿಕಲಿ ನಾವು ಅವರನ್ನು ಅಬ್ಸರ್ವ್ ಮಾಡಿದ್ರೆ ಅವರಲ್ಲಿ ಯಾವಾಗಲೂ ಒಂದು ರೀತಿಯ ಬಾಯಾರಿಕೆ, ಏನೋ ಒಂದು ರೀತಿಯ ಆತಂಕ, ಒಂದು ಮುಖದಲ್ಲಿ ಒಂದು ನಗು ಇರೋದಿಲ್ಲ. ಈ ರೀತಿಯ ಕೆಲವು ಸೂಚನೆಗಳು ನಮಗೆ ಕಾಣಿಸ್ತಾ ಹೋಗುತ್ತೆ. ಆಗ ನಾವು ವ್ಯಕ್ತಿ ಆತಂಕದಲ್ಲಿದ್ದಾನೆ ಅಂತಕ್ಕಂಥದ್ದನ್ನ ಕಾಣಬಹುದು. ಆತಂಕಕ್ಕೆ ಕಾರಣಗಳು ಏನು ಅಂತ ನೋಡಿದ್ರೆ, ಇತ್ತೀಚೆಗೆ ಈ ಒಂದು ಫಾಸ್ಟ್ ಲೈಫಲ್ಲಿ ಪ್ರತಿಯೊಬ್ಬರಿಗೂ ಹಣವನ್ನು ಗಳಿಸುವುದು ಒಂದು ಅನಿವಾರ್ಯವಾಗಿಬಿಟ್ಟಿದೆ. ಹಾಗಾಗಿ ಅತಿ ಹೆಚ್ಚು ಹಣವನ್ನು ಗಳಿಸಬೇಕು, ಅತಿ ಹೆಚ್ಚು ಸಂಪಾದನೆಯನ್ನು ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಮಗೆ ಹಣದ ಕೊರತೆ ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಅಂತಕ್ಕಂಥದ್ದು ಅತಿ ಹೆಚ್ಚಾಗ್ತಾ ಹೋದಾಗ ನಮಗೆ ಆತಂಕ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಹಾಗೆ ಉದ್ಯೋಗದಲ್ಲಿ ಆಗಿರ್ತಕ್ಕಂಥದ್ದು, ಉದ್ಯೋಗದಲ್ಲಿ ತೊಂದರೆ ಆಗ್ತಕ್ಕಂಥದ್ದು, ಉದ್ಯೋಗವನ್ನು ಕಳ್ಕೊಳ್ಳೋದಾಗಿರಬಹುದು, ಮೇಲಧಿಕಾರಿಗಳಿಂದ ಆಗ್ತಕ್ಕಂತಹ ಕಿರಿಕಿರಿಗಳಾಗಿರ್ಬೋದು, ಇದರಿಂದ ವ್ಯಕ್ತಿ ಆತಂಕಕ್ಕೆ ಒಳಗಾಗ್ತಾ ಹೋಗ್ತಾರೆ. ಹಾಗೆ ವಿದ್ಯಾಭ್ಯಾಸದಲ್ಲಾಗಿರಬಹುದು, ಹಾಗೆ ಕೌಟುಂಬಿಕ ವಿಷಯದಲ್ಲಿ ಆಗಿರಬಹುದು, ಸಾಂಸಾರಿಕ ಜೀವನದಲ್ಲಿ ಆಗ್ತಕ್ಕಂತಹ ತೊಂದರೆಗಳಾಗಿರಬಹುದು, ಒಂಟಿತನದಿಂದ ಆಗಿರಬಹುದು. ಹೀಗೆ ಹಲವಾರು ಕಾರಣಗಳಿಂದ ಯಾವುದೇ ನೆಗೆಟಿವ್ ನಮಗೆ ಜೀವನದಲ್ಲಿ ಜಾಸ್ತಿ ಆಗ್ತಾ ಹೋದಾಗ ವ್ಯಕ್ತಿ ಆತಂಕಕ್ಕೆ ಒಳಗಾಗ್ತಾ ಹೋಗ್ತಾನೆ. ಹಾಗೆ ಒತ್ತಡ ಜಾಸ್ತಿ ಆಗುತ್ತೆ, ಹಾಗೆ ಖಿನ್ನತೆಗೂ ಕೂಡ ವ್ಯಕ್ತಿ ಜಾರ್ತಾ ಹೋಗ್ತಾನೆ. ಈ ಆತಂಕ ವ್ಯಕ್ತಿಗೆ ಪ್ರಾರಂಭ ಆದಾಗ ಅದನ್ನು ನಾವು ಸರಿಪಡಿಸ್ಕೊಳ್ಳಿಕ್ಕೆ ಸುಲಭವಾದಂಥ ಕೆಲವು ವಿಧಾನಗಳಿದೆ. ನಮ್ಮ ಅಭ್ಯಾಸಗಳನ್ನು ಹವ್ಯಾಸಗಳು ಅಂತ ನಾವು ಹೇಳ್ತೀವಿ. ಹೆಚ್ಚಿನ ಜನ ಹವ್ಯಾಸ ಅಂತ ತಿಳಿದ್ರೆ ಏನಾಗುತ್ತೆ ಅಂದರೆ, ಈ ಸ್ಟ್ರೆಸ್ ಜಾಸ್ತಿ ಆದಾಗ, ಆಂಗ್ಸೈಟಿ ಜಾಸ್ತಿ ಆದಾಗ ಯಾವುದಾದ್ರೂ ಔಷಧಿ ಮಾತ್ರೆಗಳನ್ನ ನುಂಗ್ತಕ್ಕಂಥದ್ದು ಅಥವಾ ಮದ್ಯ ಅಥವಾ ಮಾದಕ ವ್ಯಸನಗಳಿಗೆ ಬಲಿಯಾಗ್ತಕ್ಕಂಥದ್ದು ಈ ರೀತಿ ಮಾಡ್ತಾರೆ. ಇದರಿಂದ ನಮ್ಮ ಆಂಗ್ಸೈಟಿ ಲೆವೆಲ್ ಇನ್ನೂ ಜಾಸ್ತಿ ಆಗುತ್ತೆ ವಿನಃ ಕಡಿಮೆ ಆಗೋದಿಲ್ಲ. ಸಾಮಾನ್ಯವಾಗಿ ಈ ಆಂಗ್ಸೈಟಿ ಅಥವಾ ಉದ್ವೇಗ ಅಥವಾ ಆತಂಕ ನಮ್ಮಲ್ಲಿ ಜಾಸ್ತಿ ಆದಾಗ ನಮ್ಮಲ್ಲಿ ಹಲವಾರು ವೈಟಮಿನ್ಗಳ ತೊಂದರೆ ನಮ್ಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಬಹಳ ಮುಖ್ಯವಾಗಿ ನಮಗೆ ಕಾಣಿಸ್ತಕ್ಕಂಥದ್ದು ವಿಟಮಿನ್ ಬಿ. ವಿಟಮಿನ್ ಬಿ ಇಂದ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ಮೆದುಳಿನಲ್ಲಿ ಥಯಾಮಿನ್ ಅಂತಕ್ಕಂತಹ ಅಂಶ ತುಂಬಾ ಕಡಿಮೆ ಆಗೋದ್ರಿಂದ ನಮಗೆ ಆತಂಕ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ವಿಟಮಿನ್ ಬಿ ಒನ್ ಆಗಿರ್ಬೋದು, ಬಿ ಸಿಕ್ಸ್ ಆಗಿರ್ಬೋದು, ಬಿ ಸೆವೆನ್ ಆಗಿರ್ಬೋದು, ಬಿ ಟ್ವೆಲ್ ವೈಟಮಿನ್ ಡಿಫಿಷಿಯನ್ಸಿಯಿಂದ ನಮಗೆ ಆತಂಕ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಪ್ರೋಬಯಾಟಿಕ್ಸ್ ಅಂತ ನಾವು ಹೇಳ್ತೀವಿ. ಕೆಲವು ಪ್ರೋಬಯಾಟಿಕ್ಸ್ ನಾವು ಯೂಸ್ ಮಾಡೋದ್ರಿಂದ ಅಂತ ಹೇಳಿದ್ರೆ ಯಾಕೂಟ್ ಆಗಿರಬಹುದು ಅಥವಾ ಮೊಸರಾಗಿರ್ಬೋದು, ಮಜ್ಜಿಗೆ ಆಗಿರ್ಬೋದು, ಇವೆಲ್ಲ ಇದರಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಗಳು ನಮ್ಮ ಗಟ್ಟನ್ನ ಭಾಗದಲ್ಲಿ ಜೀರ್ಣಕ್ರಿಯೆಗೆ ಸಹಾಯ ಮಾಡೋದ್ರಿಂದ ನಮ್ಮಲ್ಲಿ ಆತಂಕ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಕಾರ್ಟಿಸೋಲ್ ಹಾರ್ಮೋನಿಗೆ ನಾವು ಸ್ಟ್ರೆಸ್ ಹಾರ್ಮೋನ್ ಅಂತ ಹೇಳಿ ಕರಿತೀವಿ. ಈ ಸ್ಟ್ರೆಸ್ ಹಾರ್ಮೋನ್ ಅತಿ ಹೆಚ್ಚಾಗಿ ರಕ್ತದಲ್ಲಿ ಬಿಡುಗಡೆ ಆಗೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಆತಂಕ ಅಂತಕ್ಕಂಥದ್ದು ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಮೆಗ್ನೀಷಿಯಂ ಮತ್ತೆ ಪೊಟ್ಯಾಷಿಯಂ ಲೆವೆಲ್ ಅಲ್ಲಿ ನಮಗೆ ವ್ಯತ್ಯಾಸ ಆದಾಗ ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮೂಡ್ ಸ್ವಿಂಗ್ ಆಗೋ ಪ್ರಾರಂಭ ಆಗುತ್ತೆ, ಬ್ರೈನ್ ಫಂಕ್ಷನ್ ಅಲ್ಲಿ ವ್ಯತ್ಯಾಸ ಆಗ್ಲಿಕ್ಕೆ ಶುರು ಆಗುತ್ತೆ, ಹಾಗೆ ಡಿಪ್ರೆಷನ್ ಕೂಡ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಕೆಲವು ಆಯುರ್ವೇದ ಔಷಧಿಗಳಲ್ಲಿ ಕೂಡ ಅಶ್ವಗಂಧ ಅಂತ ಹೇಳಿ ಒಂದು ಸಿಗುತ್ತೆ. ಈ ಅಶ್ವಗಂಧವನ್ನು ಉಪಯೋಗ ಮಾಡೋದ್ರಿಂದನೂ ಕೂಡ ನಮ್ಮ ಆತಂಕ ಹಾಗೆಯೇ ನಮ್ಮ ಸ್ಟ್ರೆಸ್ ಲೆವೆಲ್ಲು ಹಾಗೆ ನಮ್ಮ ಡಿಪ್ರೆಷನ್ನು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗೆ ಈ ಆತಂಕ ಬಂದಾಗ ಅಥವಾ ಈ ಥರದ ಸ್ಟ್ರೆಸ್ಫುಲ್ ಸಿಚುಯೇಷನ್ ಅನ್ನು ನಾವು ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸ್ಕೊಳ್ಬೇಕಾಗತ್ತೆ. ಧ್ಯಾನ ಅಥವಾ ಯೋಗ ಮಾಡ್ತಕ್ಕಂಥದ್ದು, ವ್ಯಾಯಾಮವನ್ನು ಮಾಡ್ತಕ್ಕಂಥದ್ದು, ಎಕ್ಸಸೈಸನ್ನು ಮಾಡ್ತಕ್ಕಂಥದ್ದು, ವಾಕಿಂಗ್ ಮಾಡ್ತಕ್ಕಂಥದ್ದು, ಅಥವಾ ಸ್ನೇಹಿತರ ಜೊತೆ ಮಾತಾಡ್ತಕ್ಕಂಥದ್ದು, ಅಥವಾ ಒಳ್ಳೆಯ ಪುಸ್ತಕಗಳನ್ನು ಓದ್ತಕ್ಕಂಥದ್ದು, ಸ್ಪಿರಿಚುಯಾಲಿಟಿ ಬಗ್ಗೆ ಸ್ವಲ್ಪ ನಮಗೆ ಆಸಕ್ತಿ ಇದ್ರೆ ಅದರಲ್ಲಿ ಸ್ವಲ್ಪ ಆಸಕ್ತಿಯನ್ನು ತೋರಿಸ್ತಕ್ಕಂಥದ್ದು, ಇದು ಎಲ್ಲದರಿಂದನೂ ಕೂಡ ನಮಗೆ ಬಂದಿರತಕ್ಕಂತಹ ತಾತ್ಕಾಲಿಕವಾಗಿ ಬಂದಿರತಕ್ಕಂತಹ ಆಂಗ್ಸೈಟಿ ಅಥವಾ ಆತಂಕವನ್ನು ನಾವು ಪರಿಹಾರ ಮಾಡ್ಕೊಳ್ಬೋದು. ಅದು ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಆಪ್ತ ಸಲಹೆಯ ಮೂಲಕವಾಗಿ ನಾವು ಆತಂಕವನ್ನು ನಾವು ಕಡಿಮೆ ಮಾಡ್ಕೊಳ್ತಾ ಹೋಗಬಹುದು. ಆತಂಕ ತುಂಬ ಜಾಸ್ತಿ ಆಗ್ತಾ ಹೋದ್ರೆ ಮಾನಸಿಕ ಸ್ಥಿತಿ ಹಾಳಾಗ್ತಾ ಹೋಗುತ್ತೆ. ಇದರಿಂದ ದೈಹಿಕವಾಗಿಯೂ ಕೂಡ ನಮಗೆ ಹಲವಾರು ತೊಂದರೆಗಳು ಅಂತಕ್ಕಂಥದ್ದು ಕಾಣಿಸ್ತಾ ಹೋಗುತ್ತೆ. ಏನು ದೈಹಿಕವಾಗಿ ತೊಂದರೆಗಳು? ಮಾಂಸಖಂಡಗಳ ಬಿಗಿತ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಹೋಗುತ್ತೆ. ನಮಗೆ ಎಂಡಾರ್ಫಿನ್ ಲೆವೆಲ್ ಸಕ್ರೇಷನ್ ಕಡಿಮೆ ಆಗ್ತಾ ಹೋಗುತ್ತೆ. Endorphin is the pleasant hormone ಅಂತ ಹೇಳ್ತೀವಿ. ಮೆದುಳಿನಲ್ಲಿ ಎಂಡಾರ್ಫಿನ್ ಸರಿಯಾಗಿ ಸಕ್ರೇಷನ್ ಆಗೋದಿಲ್ಲ.
ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ ದುಃಖ, ಆತಂಕ, ಎಲ್ಲ ನನಗೆ ಕಷ್ಟ ಇದೆ ಅಂತಕ್ಕಂಥ ಮನೋಭಾವ ನಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಫಿಸಿಕಲಿ ನಮಗೇನಾಗ್ತದೆ, ಜಾಯಿಂಟ್ ಪೇನ್ ಆಗಿರ್ಬೋದು, ಹೊಟ್ಟೆಯಲ್ಲಿ ನೋವು ಆಗಿರ್ಬೋದು, ಅಥವಾ ಲೂಸ್ ಮೋಷನ್ ಆಗೋದಾಗಿರ್ಬೋದು, ಪದೇ ಪದೇ ಯೂರಿನೇಷನ್ ಹೋಗೋದಾಗಿರ್ಬೋದು, ಅಥವಾ ಕಾನ್ಸ್ಟಿಪೇಷನ್ ಆಗಿರಬಹುದು, ಏನೋ ಒಂದು ರೀತಿ ಕಸಿವಿಸಿ ಆಗಿರಬಹುದು, ಹಸಿವೆ ಆಗದೇ ಇರತಕ್ಕಂಥದ್ದು ಆಗ್ಬೋದು, ಅಥವಾ ತುಂಬ ಹಸಿವು ಆಗ್ತಕ್ಕಂಥದ್ದಾಗಿರ್ಬೋದು. ಇದು ಎಲ್ಲ ಸೂಚನೆಗಳು ಕೂಡ ನಮಗೆ ಈ ಆತಂಕ ಅಂತಕ್ಕಂತಹ ಒಂದು ಕಂಡೀಷನ್ಗೆ ನಾವು ಹೋದಾಗ ಪ್ರಾರಂಭ ಆಗುತ್ತೆ. ಹಾಗಾಗಿ ಹಿಂದಿನವರು ಇದಕ್ಕೆಲ್ಲ ತುಂಬ ಒಳ್ಳೆ ಒಳ್ಳೆಯ ಉದಾಹರಣೆಗಳನ್ನು ಹೇಳಿದ್ದಾರೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ಅತಿ ಹೆಚ್ಚಾಗಿ ನಾವು ಸಾಲ ಮಾಡ್ತಕ್ಕಂಥದ್ದು, ಫ್ಯಾಂಟಸಿ ಲೈಫಿಗೆ ಬೀಳ್ತಕ್ಕಂಥದ್ದು, ಯಾರೋ ತಗೊಂಡ್ರು, ಯಾರೋ ಮನೆ ಮಾಡಿದ್ರು, ಅಥವಾ ಯಾರೋ ದೊಡ್ಡ ಕಾರ್ ತಗೊಂಡ್ರು ಅಂದರೆ ನಾವು ಅದಕ್ಕೆ ಯೋಚನೆ ಮಾಡ್ತಕ್ಕಂಥದ್ದು, ಅದನ್ನು ತಗೊಳ್ಳೋದು ಸಾಲವನ್ನು ಮಾಡಿ. ಇದರಿಂದ ಏನಾಗ್ತದೆ, ಆರ್ಥಿಕ ಪರಿಸ್ಥಿತಿ ಅಂತಕ್ಕಂಥದ್ದು ಬಿಗಡಾಯಿಸ್ಕೊಳ್ಳುತ್ತೆ. ಆವಾಗ ನಮಗೆ ಆತಂಕ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಬೇರೆಯವರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿಕೊಂಡು ನಮ್ಮಲ್ಲಿ ಏನು ಸಾಧ್ಯತೆಗಳಿದೆಯೋ ಅದರಲ್ಲಿ ಸಂತೋಷ ಪಡುವುದರಲ್ಲಿ ಅಭ್ಯಾಸ ಮಾಡ್ಕೊಳ್ತಾ ಹೋದರೆ ಈ ಆತಂಕ ಅಂತಕ್ಕಂಥದ್ದನ್ನು ನಾವು ಕಡಿಮೆ ಮಾಡ್ಕೊಳ್ಬಹುದು ಅಂತ ಹೇಳ್ತೀನಿ. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದರೆ W W dot mind body cold laser dot ಕಾಮನ್ನು ಭೇಟಿ ಮಾಡಿ. ಅಲ್ಲಿ ನಮ್ಮ ಫೋನ್ ನಂಬರ್ಸ್ ಬರ್ತಾ ಇದೆ. ನಿಮಗೆ ಯಾವುದೇ ರೀತಿಯ ಈ ದೈಹಿಕ ಅಥವಾ ಮಾನಸಿಕ ಸಮಸ್ಯೆಗಳು ನಿಮ್ಮಲ್ಲಿ ಇದ್ದರೆ ಖಂಡಿತ ನೇರವಾಗಿ ನಮ್ಮನ್ನು ಭೇಟಿಯಾಗಿ ನಮ್ಮ ನಮ್ಮಿಂದ ಏನು ಸಹಾಯ ನಿಮಗೆ ಸಿಗಬಹುದು, ಯಾವ ರೀತಿ ನಿಮಗೆ ಹೆಲ್ಪ್ ಮಾಡ್ಬೋದು, ಆ ರೀತಿಯಲ್ಲಿ ನಾವು ನಿಮಗೆ ಹೆಲ್ಪ್ ಮಾಡ್ತೀವಿ. ನಮಸ್ತೆ.